ನಾವು ಎಲ್ಲರೂ ಬ್ಯುಸಿಯಾಗಿದ್ದೇವೆ ಅಂದ್ರೆ ಅದು ಬಿಸ್ನೆಸ್ ಅಲ್ಲ. ಬ್ಯುಸಿ ಅಂದ್ರೆ ಕೆಲಸ ಮಾಡೋದು, ಆದರೆ ಬಿಸ್ನೆಸ್ ಅಂದ್ರೆ ಸರಿಯಾದ ದಾರಿಯಲ್ಲಿ ಕೆಲಸ ಮಾಡಿ ಫಲ ಪಡೆಯುವಂಥದ್ದು. ಉದಾಹರಣೆಗೆ, ದಿನವಿಡೀ ಕೆಲಸ ಮಾಡಿ ಕೊನೆಯಲ್ಲಿ ಬ್ಯಾಂಕ್ ಅಕೌಂಟಲ್ಲಿ ಏನೂ ಬದಲಾವಣೆ ಆಗಿಲ್ಲ ಅಂದ್ರೆ ಇದು ಬಿಸಿನೆಸ್. ಆದರೆ 1ರಿಂದ 2 ಗಂಟೆ ಸ್ಮಾರ್ಟ್ ಆಗಿ ಇನ್ವೆಸ್ಟ್ ಮಾಡಿದ್ರೆ ಅದೇ ಕೆಲಸ ನಿಮಗೆ ಪ್ಯಾಸಿವ್ ಇನ್ಕಮ್ ಅನ್ನು ಕೊಡಬಹುದು. ಇದು ಬಿಸ್ನೆಸ್ Mindset. Business mindset ಅಂದ್ರೆ time is equal to money, ಅಂದ್ರೆ ಸಮಯವನ್ನು ಸರಿಯಾಗಿ ಪ್ಲಾನ್ ಮಾಡೋದು. ಅಪಾರ್ಚುನಿಟಿ ಅಂದ್ರೆ ಅವಕಾಶಗಳನ್ನು ನೋಡುವಂಥದ್ದು. ಸಣ್ಣ ಸಣ್ಣ ಸ್ಕಿಲ್ಸ್ ಕೂಡ ದೊಡ್ಡ ಆದಾಯದ ದಾರಿ ಆಗಬಹುದು. ಇನ್ನು ನಿಮ್ಮ ಗ್ರೋತ್ಗೆ ಫೋಕಸ್ ಮಾಡೋದು. ಇವತ್ತು ನಾನೇನ್ ಕಲ್ತು ನಾಳೆ ಹೇಗೆ ಇಂಪ್ರೂವ್ ಮಾಡಬಹುದು ಅನ್ನುವಂತಹ ಪ್ರಶ್ನೆ ನಿಮ್ಮನ್ನು ನೀವೇ ಕೇಳ್ಕೊಳ್ಳುವುದು. ಹೆಂಗಸರು ಹೆಚ್ಚು ಬ್ಯುಸಿಯಾಗಿರ್ತಾರೆ, ಮನೆ ಕೆಲಸ, ಮಕ್ಕಳು. ಆದರೆ ಬಿಸ್ನೆಸ್ Mindset ಅಂದ್ರೆ ಈ ಬಿಸಿನೆಸ್ ಅನ್ನೇ ಪ್ರೊಡಕ್ಟಿವ್ ಮಾಡುವಂಥದ್ದು. ಇಂದಿನಿಂದ ನೀವು ಕೇಳ್ಕೊಳ್ಳಿ, ನಾನು ಬ್ಯುಸಿನಾ ಅಥವಾ ಬಿಸ್ನೆಸ್ ಮೈಂಡ್ಸೆಟ್ನಲ್ಲ? ಯಾಕೆಂದ್ರೆ ಫ್ಯೂಚರ್ ಬದಲಿಸೋದು ನಮ್ಮ ಡಿಸಿಷನ್ ಮೇಲೆ ಡಿಪೆಂಡ್ ಆಗಿದೆ. ನಮ್ಮಲ್ಲಿ ಪ್ರತಿಯೊಬ್ಬರಿಗೂ ಬಿಸಿನೆಸ್ನಿಂದ ಬಿಸ್ನೆಸ್ಸಿಗೆ ತಿರುಗಲು ಬೇಕಾದದ್ದು ನಮ್ಮ Mindset ಬದಲಾವಣೆ. ನಮಸ್ಕಾರ ಸ್ನೇಹಿತರೆ, ಪ್ರಿಯಾಂಕಾ ಚೋಪ್ರಾ ಯಾರಿಗೆ ಗೊತ್ತಿಲ್ಲ ಹೇಳಿ? ಇವರು ಕೇವಲ ಹೀರೋಯಿನ್ ಮಾತ್ರ ಅಲ್ಲ, ಅವರು ಬಿಸ್ನೆಸ್ Mindset ಇಟ್ಕೊಂಡು production house Purple Pebble Pictures ಅನ್ನು ಆರಂಭಿಸಿದ್ರು. ಅಷ್ಟೇ ಅಲ್ಲ, ಅವರು ನ್ಯೂಯಾರ್ಕ್ ಅಲ್ಲಿ ಸೋನಾ restaurant, hair care brand Anomaly, tech investments ಈ ಥರ ಎಲ್ಲ ಬ್ರ್ಯಾಂಡ್ ಅನ್ನು ಸ್ಟಾರ್ಟ್ ಮಾಡಿದ್ದಾರೆ. ಅವ್ರು ಹೇಳಿದ್ದು, ನಾನು ಕೇವಲ ಸ್ಕ್ರೀನ್ ಮೇಲೆ ಬದುಕಬಾರ್ದು ಅಂತ ತೀರ್ಮಾನ ಮಾಡಿದೆ. ನಾನು ನನ್ನ ಫ್ಯೂಚರ್ಗೆ ಒಂದು ಓನರ್ಶಿಪ್ ಬೇಕು ಅಂತ ನನಗೆ ಅನ್ನಿಸ್ತು ಅಂತ ಹೇಳ್ತಾರೆ. ಹಾಗೇನೆ ನೈಕಾದ ಫೌಂಡರ್ ಆದಂತಹ ಫಾಲ್ಗುನಿ ನಾಯರ್ 50 ವರ್ಷ ವಯಸ್ಸು ದಾಟಿದ ನಂತರ ತನ್ನ ಬ್ಯಾಂಕಿಂಗ್ ಜಾಬ್ ಅನ್ನು ಬಿಟ್ಟು ನೈಕಾ ಅನ್ನುವಂತಹ ಆನ್ಲೈನ್ ಬ್ಯೂಟಿ ಬಿಸ್ನೆಸ್ ಸ್ಟಾರ್ಟ್ ಮಾಡಿದ್ರು. ಆರಂಭದಲ್ಲಿ ಜನರು ಡೌಟ್ ಮಾಡಿದ್ರು, ಈ ವಯಸ್ಸಿನಲ್ಲಿ ಬಿಸ್ನೆಸ್ಸಾ, ಆನ್ಲೈನ್ ಬ್ಯೂಟಿ ಸ್ಟೋರ್ ಕೆಲಸ ಮಾಡಲ್ಲ ಅಂತ ಹೀಯಾಳಿಸಿದ್ರು. ಆದ್ರೆ ಅವರು ಬಿಸ್ನೆಸ್ Mindset ಇಟ್ಕೊಂಡ್ರು. ಇದೀಗ ಅದೇ ನೈಕಾ ಬಿಲಿಯನ್ ಡಾಲರ್ ಕಂಪನಿಯಾಗಿದೆ. ಫಾಲ್ಗುನಿ ನಾಯರ್ ಇಂಡಿಯಾದ ಮೊದಲ ಸೆಲ್ಫ್ ಮೇಡ್ ವುಮೆನ್ ಬಿಲಿಯನರಿ. ಅವ್ರೇನು ಹೇಳಿದ್ರು? ನೀವು ಆರಂಭಿಸಲು ಯಾವ ವಯಸ್ಸು ಕೂಡ ಲೇಟ್ ಆಗೋದಿಲ್ಲ, ಎಲ್ಲದಕ್ಕೂ Mindset ಮುಖ್ಯ ಅಂತ ಹೇಳಿದ್ರು. ಹಾಗಾದ್ರೆ ವೀಕ್ಷಕರೇ, ಈ ಬಿಸ್ನೆಸ್ Mindset ಅನ್ನು ಬೆಳೆಸ್ಕೊಳ್ಳೋದು ಹೇಗೆ? ಬಿಸ್ನೆಸ್ Mindset ಅಂದ್ರೆ ಏನು? ಮೊದಲನೆಯದು ಟೈಮ್, ಅಂದ್ರೆ ಹಣ. ಇದನ್ನು ಮೊದಲು ನಾವು ತಿಳ್ಕೋಬೇಕು. ಬ್ಯುಸಿ ಜನರು ಸಮಯ ಕಳೆಯುತ್ತಾರೆ, ಆದರೆ ಬಿಸ್ನೆಸ್ Mindset ಇರುವಂತಹ ಜನರು ಸಮಯವನ್ನು ಹೂಡುತ್ತಾರೆ. ಇನ್ನು ಎರಡನೆಯದು ಅವಕಾಶಗಳು. ಎಲ್ಲಿ ಅವಕಾಶ ಸಿಗುತ್ತೋ ಅಲ್ಲಿ ನಾವು ಕಾತುರದಿಂದ ಕಾಯ್ತಾ ಇರಬೇಕು. ಅಪಾರ್ಚುನಿಟೀಸ್ಗೋಸ್ಕರ ನೋಡುವಂತಹ ಕಣ್ಣು ನಮ್ದಾಗಬೇಕು. ಮನೆ ಕೆಲಸ ಮಾಡೋ ಅಮ್ಮ, ಟೀಚಿಂಗ್ ಸ್ಕಿಲ್ಸ್ ಇರುವಂತಹ ಒಬ್ಬ ಮಹಿಳೆಯು ಒಂದು ಫೋನ್ ಮತ್ತು ಇಂಟರ್ನೆಟ್ ಇಂದ ಆದಾಯವನ್ನು ಆರಂಭಿಸಬಹುದು. ಮೂರನೆಯದು ನಿರಂತರ ಪ್ರಯತ್ನ, ಕನ್ಸಿಸ್ಟೆನ್ಸಿ ಅಂತ ಹೇಳ್ತೇವೆ. ಬ್ಯುಸಿ ಜನರು ಟಯರ್ಡ್ ಆಗ್ತಾರೆ, ಆದರೆ ಬಿಸ್ನೆಸ್ Mindset ಇರುವಂತಹ ಜನರು ದಿನಕ್ಕೊಂದು ಹೆಜ್ಜೆ ಹಾಕಿ ಮುಂದುವರಿಯುತ್ತಾರೆ. ಇನ್ನು ನಾಲ್ಕನೆಯದು ಲರ್ನಿಂಗ್ ಮತ್ತೆ ಅರ್ನಿಂಗ್, ಕಲಿಯೋದು ಮತ್ತು ಗಳಿಸೋದು. ಹೊಸ ಕೌಶಲ್ಯಗಳನ್ನು, ಹೊಸ ಸ್ಕಿಲ್ಸ್ಗಳನ್ನು ಕಲಿಯೋದು. ಈಗ ಡಿಜಿಟಲ್ ಟೂಲ್ಸ್ ಎಷ್ಟೊಂದಿದ್ದಾವೆ, ಆ ಡಿಜಿಟಲ್ ಟೂಲ್ಸ್ಗಳನ್ನು ಬಳಸೋದು, ಕಾಲಕ್ಕೆ ತಕ್ಕಂತೆ ನಾವು ಅಪ್ಡೇಟ್ ಆಗೋದು, ಇದು ನಮ್ಮ ಗ್ರೋತ್ ಅಥವಾ ನಮ್ಮ ಬೆಳವಣಿಗೆಗೆ ದಾರಿಯಾಗತ್ತೆ. ಇಲ್ಲಿ ಒಂದು ಪ್ರಶ್ನೆ, ನೀವು ಯಾವ Mindset ಅಲ್ಲಿ ಇದ್ದೀರಾ? ಬ್ಯುಸಿ Mindset ಅಂದ್ರೆ ನಾನು ದಿನ ಇಡೀ ಓಡಾಡ್ತೀನಿ, ಆದ್ರೆ ನನ್ನ ಫ್ಯೂಚರ್ ಏನು ಬದಲಾಗ್ತಿಲ್ಲ. ಅಥವಾ ಬಿಸ್ನೆಸ್ Mindset, ನಾನು ದಿನಕ್ಕೆ 1 ಗಂಟೆ ಇನ್ವೆಸ್ಟ್ ಮಾಡ್ತೀನಿ, ನನಗೆ ಅದು ಮತ್ತೆ ಫಲ ಕೊಡುತ್ತೆ. ಒಂದು ವಿಷಯ ನೆನ್ಪಿಟ್ಕೊಳ್ಳಿ, busy people work hard, business mindset people work smart. Business mindset ಅಂದ್ರೆ ಬ್ಯುಸಿನೆಸ್ ಅನ್ನೇ ಪ್ರೊಡಕ್ಟಿವ್ ಆಗಿ ಮಾಡುವಂಥದ್ದು. ನೀವು ಇಂದೇ ನಿರ್ಧಾರ ತೆಗೆದುಕೊಳ್ಳಿ, ನಾನು ಬ್ಯುಸಿ ಲೈಫಲ್ಲಿ ಬದುಕಬೇಕಾ ಅಥವಾ ಬಿಸ್ನೆಸ್ Mindset ಜೊತೆ ಹೊಸ ಜೀವನ ಕಟ್ಕೊಳ್ಬೇಕಾ? ನಿಮ್ಮ ಫ್ಯೂಚರ್ ಬದಲಿಸುವಂತಹ ಶಕ್ತಿ ನಿಮ್ಮಲ್ಲೇ ಇದೆ. ಇಂದು ನೀವು ಬಿತ್ತಿದ Mindset ನಾಳೆ ನಿಮ್ಮ ಬ್ಯಾಂಕ್ ಅಕೌಂಟ್ ಮತ್ತು ಜೀವನದಲ್ಲಿ ಬೆಳೆಯುತ್ತೆ. ಸರಿಯಾದ ಆದೇಶವನ್ನು ತೆಗೆದುಕೊಳ್ಳಿ, ನಿಮ್ಮ ಜೀವನವನ್ನು ಬದಲಿಸಿಕೊಳ್ಳಿ. ಧನ್ಯವಾದಗಳು.